ಮೊದಲನೇ ಸಾಲಿ ನಮ್ಮ ವಿಡಿಯೋನ ನೋಡ್ತಾ ಇರೋರಿಗೆ ನನ್ನ ಕಿರು ಪರಿಚಯ. ನನ್ನ ಹೆಸರು ರೂಪಾ. ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಪೂಜೆಗೆ ಸಂಬಂಧಪಟ್ಟಂಥ ಮಾಹಿತಿನ ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇರ್ತೀನಿ. ಮೊದಲನೇ ಸಾಲಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಈ ಉಪಯುಕ್ತ ಮಾಹಿತಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇದ್ರ ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವು ಬೇರೆ ಬೇರೆ ವ್ರತಗಳನ್ನು ನಾವು ಯಾವ್ಯಾವುದೋ ದಿನ ಮಾಡ್ತೀವಿ. ಆ ರೀತಿ ಮಾಡೋದಕ್ಕಿಂತ ಹೆಚ್ಚಾಗಿ ಕೆಲವೊಂದು ದಿನಗಳು ಅಂತಲೇ ಬರುತ್ತೆ ವಿಶೇಷವಾಗಿ. ಅಂಥ ದಿನಗಳಲ್ಲಿ ನಾವು ವ್ರತಗಳನ್ನು ಮಾಡೋದ್ರಿಂದ ಆ ವ್ರತಗಳಿಗಿಂತ ಹೆಚ್ಚಿನ ಫಲ ಈ ದಿನದಲ್ಲಿ ನೀವು ಪಡಿಬೋದು. ಈ ದಿನ ಉಪವಾಸವನ್ನು ಮಾಡೋದ್ರಿಂದ ನಾವು ವರ್ಷವಿಡೀ ಬರುವಂಥ ಏಕಾದಶಿಯಲ್ಲಿ ಉಪವಾಸ ಮಾಡಿದಷ್ಟು ಫಲ ನಮಗೆ ಸಿಗುತ್ತೆ. ಅಂದರೆ ವರ್ಷ ಪೂರ್ತಿ ನೀವು ಏಕಾದಶಿನಲ್ಲಿ ಉಪವಾಸ ಮಾಡಿಲ್ಲ ಅಂದರೂ ಕೂಡ ಈ ಒಂದೇ ಒಂದಿನ ವೈಕುಂಠ ಏಕಾದಶಿನಲ್ಲಿ ನೀವು ಉಪವಾಸ ಮಾಡಿದ್ರೆ ವರ್ಷ ಪೂರ್ತಿ ಏಕಾದಶಿನಲ್ಲಿ ಉಪವಾಸ ಮಾಡಿದಷ್ಟು ಫಲ ನಿಮಗೆ ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ವೈಕುಂಠ ಏಕಾದಶಿನಲ್ಲಿ ಪಾಲಿಸಬೇಕಾದಂತಹ ನಿಯಮ ಏನು, ಹೇಗೆ ಆ ದಿನವನ್ನು ನಾವು ಆಚರಣೆ ಮಾಡಬೇಕು. ತುಂಬ ಜನ ಸಂತಾನ ಫಲಕ್ಕೋಸ್ಕರ ಹಂಬಲಿಸ್ತಾ ಇರ್ತಾರೆ. ಅಂಥವ್ರು ನೊಂದ್ಕೊಂಡು ಹೇಳ್ತಾ ಇರ್ತಾರೆ, ನಮಗೆ ಮಕ್ಕಳೇ ಇಲ್ಲ, ಏನು ಮಾಡೋದು ಅಂತ ಕೇಳ್ತಾ ಇರ್ತಾರೆ. ಅಂಥವ್ರಿಗೆ ವಿಶೇಷವಾಗಿ ಈ ದಿನ ಏನು ಮಾಡಬೇಕು ಅಂತ ತಿಳಿಸ್ತಾ ಇದ್ದೀನಿ. ವೈಕುಂಠ ಏಕಾದಶಿ ಈ ದಿನವನ್ನು ಪುತ್ರದ ಏಕಾದಶಿ ಅಂತಲೂ ಕೂಡ ಕರಿತೀವಿ. ಯಾರಿಗೆಲ್ಲ ಸಂತಾನ ಭಾಗ್ಯ ಇಲ್ವೋ ಅವರು ಆ ದಿನ ವಿಷ್ಣುವನ್ನು ಆರಾಧನೆ ಮಾಡುವಂಥದ್ದು. ಇದೇ ಡಿಸೆಂಬರ್ ಮಂಗಳವಾರ 30ನೇ ತಾರೀಕು ವೈಕುಂಠ ಏಕಾದಶಿ ಇದೆ. ಈ ದಿನವನ್ನು ನಾವು ಪುತ್ರದ ಏಕಾದಶಿ ಅಂತಲೂ ಕೂಡ ಕರಿತೀವಿ. ವಿಷ್ಣುವನ್ನು ಆರಾಧನೆ ಮಾಡೋದೇ ವಿಶೇಷವಾಗಿ ಪುತ್ರದ ಏಕಾದಶಿ ಅಂತಲೂ ಕೂಡ ಕರೆಯೋದು. ಈ ದಿನ ನೀವು ಶ್ರೀನಿವಾಸನನ್ನು, ವಿಷ್ಣುವನ್ನು ಆರಾಧನೆ ಮಾಡಿ ಮನೆಯಲ್ಲಿ ಅಭಿಷೇಕಗಳನ್ನು ಮಾಡಿ ಅಲಂಕಾರವನ್ನು ಮಾಡಿ ಮನೆಯಲ್ಲಿ ಪೂಜೆ ಮಾಡುವಂಥದ್ದು. ಈ ದಿನ ತಪ್ಪದೆ ಎಲ್ಲರೂ ಕೂಡ ದೇವಸ್ಥಾನಕ್ಕಂತೂ ಹೋಗಲೇಬೇಕು. ಇದ್ರ ಜೊತೆಗೆ ಈ ದಿನ ಅಂತೂ ಉಪವಾಸವನ್ನು ಮಾಡೋದ್ರಿಂದ ಈ ದಿನ ನಿಮಗೆ ಸಂತಾನ ಭಾಗ್ಯ ಕೂಡ ಬರುತ್ತೆ. ನೀವು ಸಂಕಲ್ಪ ಮಾಡಿಕೊಂಡು ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಸಂತಾನ ಭಾಗ್ಯ ಅಂತೂ ಆ ಭಗವಂತ ಕರುಣಿಸ್ತಾರೆ. ವಿಶೇಷವಾದಂತಹ ಏಕಾದಶಿ ಇದು. ಹಾಗಾಗಿ ಮಕ್ಕಳು ಇಲ್ಲದೆ ಇರೋರು ಕೂಡ ಈ ವೈಕುಂಠ ಏಕಾದಶಿ ದಿನ ಉಪವಾಸವನ್ನು ಮಾಡೋದ್ರಿಂದ ನಿಮಗೆ ಸಂತಾನ ಭಾಗ್ಯ ಆಗುತ್ತೆ. ಇನ್ನು ನಾವೆಲ್ಲರೂ ಹೇಗೆ ಈ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಬೇಕು ಅಂತ ಹೇಳಿದ್ರೆ, ವಿಶೇಷವಾಗಿ ಆ ದಿನ ಅಂದರೆ ಇದೇ ಡಿಸೆಂಬರ್ 30ನೇ ತಾರೀಕು ಮಂಗಳವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡ್ಕೋಬೇಕು. ಇನ್ನು ನಿಮ್ಮ ಮನೆಯಲ್ಲಿ ಶ್ರೀನಿವಾಸರ ವಿಗ್ರಹ ಇದ್ದರೆ ಅಥವಾ ವಿಷ್ಣುವಿನ ವಿಗ್ರಹ ಇದ್ದರೆ ಪಂಚಾಮೃತ ಅಭಿಷೇಕವನ್ನು ಮಾಡಬೇಕು. ವಿಶೇಷವಾಗಿ ವಿಷ್ಣುವಿಗೆ ಪ್ರಿಯವಾದಂತಹ ತುಳಸಿಯಿಂದ ಅಂದು ಅಲಂಕಾರವನ್ನು ಮಾಡಲೇಬೇಕು. ಧೂಪ ದೀಪ ನೈವೇದ್ಯಗಳನ್ನು ಮನೆಯಲ್ಲಿ ಮಾಡುವಂಥದ್ದು. ಯಾಕಂದರೆ ವಿಷ್ಣು ಅಲಂಕಾರ ಪ್ರಿಯ, ಅಭಿಷೇಕ ಪ್ರಿಯ, ಹಾಗೆ ನೈವೇದ್ಯ ಪ್ರಿಯ.
ಇದು ಮೂರನ್ನು ಕೂಡ ವಿಷ್ಣುವಿಗೆ ಮಾಡೋದ್ರಿಂದ ವಿಷ್ಣು ಸಂತುಷ್ಟರಾಗಿ ನೀವು ಕೇಳಿದಂತಹ ವರವನ್ನು ಕರುಣಿಸ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಈ ದಿನ ಸಾಧ್ಯವಾದಷ್ಟು ನಿಮ್ಮ ಮನೆಯಲ್ಲಿ ವಿಗ್ರಹಗಳಿದ್ದರೆ ಖಂಡಿತವಾಗ್ಲೂ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಳ್ಳಿ. ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಂಡಾದ್ಮೇಲೆ ನಿಮ್ಮ ಕೈಲಾದಷ್ಟು ಮಟ್ಟಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಿ. ಹಣ್ಣು, ಹಾಲು ಅಥವಾ ಕೈಲಾದಷ್ಟು ನೈವೇದ್ಯ ಅರ್ಪಿಸ್ಬಿಟ್ಟು ಮರೀದಂಗೆ ಅಲಂಕಾರಕ್ಕೆ ಹಾಗೆ ನೈವೇದ್ಯಕ್ಕೂ ಕೂಡ ನೀವು ತುಳಸಿಯನ್ನು ಬಳಸಬೇಕು. ಯಾಕಂದರೆ ತುಳಸಿಯನ್ನು ಕೊಟ್ಟರೆ ಸಾಕು, ಹಾಗೆ ತುಳಸಿಯನ್ನು ಮುಡಿಸಿದ್ರೆ ಸಾಕು, ಆ ಪರಮಾತ್ಮ ಸಂತೃಪ್ತರಾಗ್ತಾರೆ. ಹಾಗಾಗಿ ವಿಷ್ಣುವಿಗೆ ವಿಶೇಷವಾಗಿ ತುಳಸಿಯನ್ನು ಇಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಬೆಳಗ್ಗೆ ಮನೆಯಲ್ಲಿ ಪೂಜೆ ಮಾಡಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಶ್ರೀನಿವಾಸನ ಸನ್ನಿಧಾನಕ್ಕೆ ಆ ದಿನ ಮರೀದಂಗೆ ಹೋಗಲೇಬೇಕು. ಯಾಕಂದರೆ ಪ್ರತಿಯೊಂದು ದೇವಸ್ಥಾನದಲ್ಲೂ ಆ ಒಂದು ದಿನ ವೈಕುಂಠ ದ್ವಾರವನ್ನು ಮಾಡಿಸಿರ್ತಾರೆ. ನಮ್ಮ ಪಾಪ ಕರ್ಮಗಳನ್ನು ಆ ವೈಕುಂಠ ದ್ವಾರದ ಮೂಲಕ ಬರೋದ್ರಿಂದ ನಮ್ಮ ಪಾಪ ಕರ್ಮಗಳನ್ನು ನಾವು ಅವತ್ತು ಕಳ್ಕೊಳ್ತೀವಿ. ನಮಗೂ ಕೂಡ ವಿಶೇಷ ಪ್ರಾಪ್ತಿ ಆಗುತ್ತೆ ಅಂತ ಹೇಳುವಂಥದ್ದು. ವಿಶೇಷವಾಗಿ ಎಲ್ಲ ದೇವಸ್ಥಾನದಲ್ಲೂ ಅವತ್ತು ವೈಕುಂಠ ದ್ವಾರವನ್ನು ಮಾಡಿರ್ತಾರೆ. ಖಂಡಿತವಾಗ್ಲೂ ಬಹಳ ಶ್ರೇಷ್ಠವಾದದ್ದು ನೀವು ದೇವಸ್ಥಾನಕ್ಕೆ ಹೋಗೋದ್ರಿಂದ. ಇನ್ನೊಂದು ವಿಶೇಷ ಏನಂತ ಅಂದರೆ, ಈ ವೈಕುಂಠ ಏಕಾದಶಿ ದಿನ ಯಾರು ತೀರು ಹೋಗ್ತಾರೋ ಅಥವಾ ಮರಣವನ್ನು ಹೊಂದುತ್ತಾರೋ ಅವ್ರು ಏನೇ ಪಾಪ ಕರ್ಮಗಳನ್ನು ಮಾಡಿದ್ರೂ ಕೂಡ ಡೈರೆಕ್ಟಾಗಿ ಅವರು ಸ್ವರ್ಗಕ್ಕೆ ಹೋಗ್ತಾರೆ ಅನ್ನುವಂಥ ನಂಬಿಕೆ. ಅಷ್ಟೂ ಮಹತ್ವ ಇರುವಂಥದ್ದು ಈ ವೈಕುಂಠ ಏಕಾದಶಿ. ಹಾಗಾಗಿ ನಿಮ್ಗೆಲ್ಲರಿಗೂ ಹೇಳ್ತಾ ಇದ್ದೀನಿ, ಎಲ್ಲಿ ಶ್ರೀನಿವಾಸ ದೇವಸ್ಥಾನ ಇದೆ ಅಲ್ಲಿ ವಿಶೇಷವಾಗಿ ಪೂಜೆಗಳು ಆ ದಿನ ನಡೆಯುವಂಥದ್ದು. ಅದಕ್ಕೋಸ್ಕರ ನೀವು ಮರೀದಂಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ಸಾಧ್ಯವಾದರೆ ದೇವಸ್ಥಾನಕ್ಕೂ ಕೂಡ ನೀವು ತುಳಸಿಯನ್ನು ಕೊಟ್ಬಿಟ್ಟು ಬನ್ನಿ, ತುಂಬಾ ಒಳ್ಳೆಯದು. ಇನ್ನು ಅವತ್ತು ಎಲ್ಲರೂ ಆಚರಣೆ ಮಾಡುವಂಥ ವಿಧಿ ವಿಧಾನ ಅಂದರೆ ಉಪವಾಸ ಮಾಡೋ ಅಂಥದ್ದು. ಆರೋಗ್ಯ ಸರಿ ಇಲ್ಲ ಅಂತಂದರೆ ಹಣ್ಣು ಹಾಲನ್ನು ತಗೋಬೋದು. ಆರೋಗ್ಯ ಚೆನ್ನಾಗಿದೆ ಅಂತ ಅನ್ನೋರು ಉಪವಾಸವನ್ನು ಮಾಡ್ಬೋದು. ಉಪವಾಸವನ್ನು ಮಾಡೋದ್ರಿಂದ ಶ್ರೀನಿವಾಸರು ತುಂಬ ಸಂತೃಪ್ತರಾಗ್ತಾರೆ, ನೀವು ಕೇಳಿದಂತಹ ವರವನ್ನು ಕೊಡ್ತಾರೆ ಆ ದಿನ ಅಂತ ಹೇಳ್ತಾರೆ. ವಿಶೇಷವಾಗಿ ಏಕಾದಶಿನಲ್ಲಿ ಉಪವಾಸ ಮಾಡುವಂಥ ಕ್ರಮ ಅಂದರೆ ಮುಕ್ಕೋಟಿ ಏಕಾದಶಿ ದಿನ. ಈ ದಿನ ಉಪವಾಸವನ್ನು ಮಾಡೋದ್ರಿಂದ ನಾವು ವರ್ಷವಿಡೀ ಬರುವಂಥ ಏಕಾದಶಿಯಲ್ಲಿ ಉಪವಾಸ ಮಾಡಿದಷ್ಟು ಫಲ ನಮಗೆ ಸಿಗುತ್ತೆ. ಅಂದರೆ ವರ್ಷದಲ್ಲಿ ಬರುವಂಥ ಏಕಾದಶಿನಲ್ಲಿ ನೀವು ಉಪವಾಸ ಮಾಡಿಲ್ಲ ಅಂದರೂ ಕೂಡ ಈ ಒಂದೇ ಒಂದಿನ ವೈಕುಂಠ ಏಕಾದಶಿ ದಿನ ನೀವು ಒಂದು ದಿನ ಉಪವಾಸ ಮಾಡಿದ್ರೆ ವರ್ಷ ಪೂರ್ತಿ ಏಕಾದಶಿಯ ಫಲ ನಿಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ದಿನ ಯಾರೂ ಕೂಡ ಮರೀದಂಗೆ ಉಪವಾಸವನ್ನು ಆಚರಣೆ ಮಾಡಿ. ಆ ದಿನ ಸಾಧ್ಯವಾದಷ್ಟು ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಬಾರ್ದು ಅಡುಗೆಗೆ. ಇನ್ನು ಹುಷಾರಿಲ್ಲ ಆ ಥರ ಏನಾದರೂ ಇದ್ದರೆ ಅಂಥವ್ರು ಏನೂ ಮಾಡೋದಕ್ಕಾಗೋದಿಲ್ಲ. ಮೆಡಿಸನ್ಸ್ ಎಲ್ಲ ತೊಗೊತಾ ಇದ್ದೀವಿ ಅಂತ ಅಂದರೆ ಅಂಥವ್ರು ಏನಾದರೂ ತಿನ್ಬೋದು.
ಆದರೆ ನಾವು ಚೆನ್ನಾಗಿದ್ದೀವಿ, ಏನೂ ತೊಂದರೆ ಇಲ್ಲ ಅಂತ ಅಂದಾಗ ಉಪವಾಸವನ್ನು ಖಂಡಿತವಾಗ್ಲೂ ಮಾಡಿ. ನೀವು ಈ ರೀತಿ ಮಾಡಿದ್ರೆ ಅಂದರೆ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ. ನಾವಿವಾಗ ಬೇರೆ ಬೇರೆ ವ್ರತಗಳನ್ನು ನಾವು ಯಾವ್ಯಾವುದೋ ದಿನ ಮಾಡ್ತೀವಿ. ಆ ರೀತಿ ಮಾಡೋದಕ್ಕಿಂತ ಹೆಚ್ಚಾಗಿ ಕೆಲವೊಂದು ದಿನಗಳು ಅಂತಲೇ ಬರುತ್ತೆ ವಿಶೇಷವಾಗಿ. ಅಂಥ ದಿನಗಳಲ್ಲಿ ನಾವು ವ್ರತಗಳನ್ನು ಮಾಡೋದ್ರಿಂದ ಆ ವ್ರತಗಳಿಗಿಂತ ಹೆಚ್ಚಿನ ಫಲ ಈ ದಿನದಲ್ಲಿ ನೀವು ಪಡಿಬೋದು. ಹಾಗಾಗಿ ವಿಶೇಷವಾಗಿ ನಾವು ಈ ವ್ರತವನ್ನು ಆಚರಣೆ ಮಾಡಲೇಬೇಕು ಅಂತ ಹೇಳೋದು. ಇನ್ನು ಯಾವ ಸ್ತೋತ್ರವನ್ನು ಹೇಳಲೇಬೇಕು ಅನ್ನೋದಾದರೆ ವಿಶೇಷವಾಗಿ ಈ ದಿನ ವಿಷ್ಣು ಸಹಸ್ರನಾಮವನ್ನು ಹೇಳುವಂಥದ್ದು. ಮನೆಯಲ್ಲಿ ವಿಷ್ಣು ಸಹಸ್ರನಾಮವನ್ನು ಹೇಳಿದ್ರೆ ತುಂಬಾ ಒಳ್ಳೆಯದು. ನಿಮಗೆ ಸಾಧ್ಯವಾದರೆ, ಟೈಮ್ ಇದೆ ಅಂತ ಅಂದರೆ, ವಿಷ್ಣು ಸಹಸ್ರನಾಮವನ್ನು ಹೇಳೋದಕ್ಕೆ ಚೆನ್ನಾಗಿ ಬರುತ್ತೆ ಅನ್ನೋದಾದರೆ, ನೀವು ಪೂಜೆ ಮಾಡಿರ್ತೀರ ಬ್ರಾಹ್ಮಿ ಮುಹೂರ್ತದಲ್ಲಿ, ಆ ಸಮಯದಲ್ಲಿ ಪಾರಾಯಣ ಮಾಡಿ ತುಂಬಾ ತುಂಬ ಒಳ್ಳೆಯದು. ಖಂಡಿತವಾಗ್ಲೂ ಈ ವಿಷ್ಣು ಸಹಸ್ರನಾಮವನ್ನು ಆ ದಿನ ತಪ್ಪದೇ ಓದ್ಕೊಳ್ಳಿ. ವಿಷ್ಣು ಸಹಸ್ರನಾಮವನ್ನು ಅಥವಾ ಶ್ರೀನಿವಾಸರ ಹಲವಾರು ಸ್ತೋತ್ರಗಳು ಹೇಳ್ಕೊಬೋದು. ವಿಶೇಷವಾಗಿ ವೈಕುಂಠ ಏಕಾದಶಿಯನ್ನು ನೀವೆಲ್ಲರೂ ತಪ್ಪದೇ ಆಚರಣೆ ಮಾಡಲೇಬೇಕು. ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇನ್ನು ಮತ್ತಷ್ಟು ವೈಕುಂಠ ಏಕಾದಶಿ ಆಚರಣೆ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.